ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಹೀರೇಕಾಯಿ ಬಜ್ಜಿ. ತುಂಬ easy ಆ್ಯಂಡ್ instant ಆಗಿ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನಾನು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮನೆಯಲ್ಲೇ ಬೀಸಿರೋದು. ಸೊ ನಿಮ್ಗೆ ಎಷ್ಟು ಬೇಕೋ ಎಷ್ಟು ಜನ ಇದ್ದರೂ ನೋಡಿಕೊಂಡು ನೀವು ಅಷ್ಟು ತೊಗೊಳ್ಳಿ. ನಾನು ನಾವೆಷ್ಟು ಜನ ಇದೆಯೋ ಅಷ್ಟು ನೋಡ್ಕೊಂಡು ಕ್ವಾಂಟಿಟಿ ತೊಗೊಳ್ತೀನಿ. ಸ್ವಲ್ಪ ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಅಜವಾನ ಹಾಕಿ, ಅದಾದ ತಕ್ಷಣ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಅರ್ಶಿಣ ಪುಡಿ ಹಾಕಿ ಹಾಕ್ಕೊಳ್ಳಿ. ಅರ್ಶಿಣ ಪುಡಿ ಏನಕ್ಕಂದರೆ ಸ್ವಲ್ಪ ಚೆನ್ನಾಗಿ ಕಲರ್ ಬರಲಿ ಅಂತ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಅಡುಗೆ ಸೋಡಾನ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಕೊಂಡು ನೀವು ಕ್ವಾಂಟಿಟಿ ತಕ್ಕ ಹಾಗೆ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು ಚಿಲ್ಲಿ ಪೌಡರ್ ಬಳಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು. ತುಂಬ ಸ್ಪೈಸಿ ಅಂದರೆ ತುಂಬ ಹಾಕ್ಕೊಳ್ಳಿ. ಆಮೇಲೆ ಮೀಡಿಯಮ್ ಅಂದರೆ ಮೀಡಿಯಮ್ಮು, ನಾರ್ಮಲಾಗಿ ಅಂದರೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇಲ್ಲಿ ನಾನು ನನಗೆ ಅಂದರೆ ಮೀಡಿಯಮ್ ಸ್ಪೈಸಿ ಆಗಿರಬೇಕು, ಸೊ ಅದಕ್ಕೆ ತಕ್ಕ ಹಾಗೆ ನಾನು ಬಳಸ್ತಾ ಇದ್ದೀನಿ ಚಿಲ್ಲಿ ಪೌಡರು. ನೋಡಿ, ಇವಾಗ ಎಲ್ಲನೂ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೆನೆಯಕ್ಕೆ ಬಿಟ್ಬಿಡಿ. ಆಮೇಲೆ ಇಲ್ಲಿ ನೋಡಿ, ನಾನು ಹೀರೆಕಾಯಿನ ನೀಟಾಗೆಲ್ಲ ಪೀಲ್ ಮಾಡಿಕೊಂಡು ಹೆರ್ಚಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಮೇ ಇಲ್ಲಿ ಒಲೆ ಮೇಲೆ ಬಾಣಲಿನಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಬಿಸಿ ಆಗೋಕೆ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ನೆನೆದಿರೋ ಹಿಟ್ಟಿಗೆ ಹೀರೆಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದರಲ್ಲಿ ಎಳೆ ಹೀರೆಕಾಯಿ ಇದ್ದರೆ ಸಖತ್ತಾಗಿರುತ್ತೆ. ಬಾಯಲ್ಲಿ ಒಂಥರ ಅದು ಅದು ತಿಂದಿರೋ ಫ್ಲೇವರು ನಿಮಗೆ ಎನಿ ಟೈಮ್ ನೆನಪಾಗುತ್ತೆ. ಆಮೇಲೆ ಇಲ್ಲಿ ನಾನು ಕೊನೆಯಲ್ಲಿ ಒಂದು ಈರುಳ್ಳಿ ಹಾಕಿಬಿಟ್ಟು ಆನಿಯನ್ ಬಜ್ಜಿ ಮಾಡ್ಕೊಂಡಿದ್ದೀನಿ. ನೋಡಿ, ರೆಡಿ ಆಯಿತು ಹೀರೆಕಾಯಿ ಮತ್ತು ಆನಿಯನ್ ಬಜ್ಜಿ. ತುಂಬ easy ಆ್ಯಂಡ್ instant ಆಗಿ ಮಾಡ್ಕೊಂಡು ತಿನ್ಬೋದು. ಮಾಡಿ ತಿನ್ನಿ. Thank you.